Priyank Kharge ಅವರ ಆಪ್ತರು ಅನ್ನಿಸ್ಕೊಂಡವರು ನಮಗ್ ಕರೆ ಮಾಡಿದ್ರು, ಮುಂದಿನ ವಾರದಲ್ಲಿ Priyank Kharge ಅವರೇ ಬಂದು ಭೇಟಿ ಆಗ್ತಾರೆ ಅಂತ ಹೇಳಿದ್ರು ಅನ್ನೋದು ಸಚಿನ್ ಸಹೋದರಿಯ ಮಾತು. ಕೇವಲ ಇಷ್ಟು ಮಾತ್ರ ಅಲ್ಲ, ಇಡೀ ಪ್ರಕರಣದಲ್ಲಿ ರಾಜಿ ಸಂಧಾನದ ಪ್ರಯತ್ನ ಮಾಡ್ಲಾಗ್ತಾ ಇದೆಯಾ? ಈ ಅನುಮಾನಕ್ಕೆ ಕಾರಣವಾಗ್ತಿರುವ ಮತ್ತೊಂದಷ್ಟು ಅಂಶಗಳನ್ನ ಗಮನಿಸ್ತಾ ಹೋಗೋಣ. ಸಚಿನ್ ಆತ್ಮಹತ್ಯೆ ಕೇಸ್ ಸಿಬಿಐ ತನಿಖೆಗೆ ನೀಡಲಿಕ್ಕೆ ಕುಟುಂಬಸ್ಥರು ಪಟ್ಟು ಹಿಡಿದಿದ್ದಾರೆ. ನಮಗೆ ರಾಜ್ಯ ಸರ್ಕಾರ ನೀಡಿರುವ ಸಿಐಡಿ ತನಿಖೆ ಮೇಲೆ ಅಷ್ಟೊಂದು ಸಮಾಧಾನ ಇಲ್ಲ, ಇದನ್ನ ಸಿಬಿಐಗೆನೆ ಕೊಡಬೇಕು ಅನ್ನೋದು ಕುಟುಂಬಸ್ಥರ ಆಗ್ರಹ. ಒತ್ತಡ ಹೆಚ್ಚಾಗ್ತದಂತೆ ಮಗ್ಗಲು ಬದಲಿಸಿದ್ರ ಆ ಪ್ರಭಾವಿ ವ್ಯಕ್ತಿ. ಯಾವಾಗ ವಿರೋಧ ಪಕ್ಷಗಳು ಕೂಡ ಇದನ್ನೇ ಆಗ್ರಹಿಸಿ ಪ್ರತಿಭಟನೆಯನ್ನ ತೀವ್ರ ಸ್ವರೂಪದಲ್ಲಿ ಮಾಡ್ತಾ ಇದ್ದಾವೆ. ಯಾವಾಗ ಕುಟುಂಬಸ್ಥರು, ಅದರಲ್ಲೂ ಸಚಿನ್ ಪಾಂಚಾಳ್ ಅವರ ಕುಟುಂಬಸ್ಥರು ಕೂಡ ತನಿಖೆ ರಾಜ್ಯ ಸರ್ಕಾರದ ಮಟ್ಟದಲ್ಲಿ ಆಗ್ತಾ ಇರೋ ಸಮಾಧಾನ ಇಲ್ಲ ಅನ್ನೋದನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಹೀಗಾಗಿ ಮತ್ತೊಂದು ಹೆಜ್ಜೆ ಇಟ್ಟು ಈ ಪ್ರಕರಣವನ್ನ ತಣ್ಣಗ್ ಮಾಡೋ ಪ್ರಯತ್ನಕ್ಕೇನಾದ್ರೂ ಮುಂದಾಗ್ಲಾಗ್ತಾ ಇದೆಯಾ ಅನ್ನೋ ಅನುಮಾನ. ಸಚಿನ್ ಪಾಂಚಾಳ್ ಅವರ ಸಹೋದರಿ ಸುರೇಖಾ ಅವರಿಗೆ ಆಮಿಷ ಒಡ್ಡೋ ಪ್ರಯತ್ನ ಆಗ್ತಿದ್ಯಾ ಅನ್ನೋ ಗಂಭೀರ ಅನುಮಾನ. ಅವ್ರು ಇಸ್ಕೊಳ್ತಿದ್ದಾರೆ ಅಂತಲ್ಲ, ನಾವು ಗಮನಿಸಿದ್ವಿ, ವಿರೋಧ ಪಕ್ಷ ಹಾಗೆ ಆಡಳಿತ ಪಕ್ಷ ಎರಡೂ ಪಕ್ಷದ ಪ್ರತಿನಿಧಿಗಳು ಹೋಗಿ ಆ ಸಚಿನ್ ಅವರ ಸಹೋದರಿಯನ್ನ ಅವರ ಸಹೋದರಿಯರನ್ನ ಕುಟುಂಬಸ್ಥರನ್ನ ಭೇಟಿಯಾಗಿ ಪರಿಹಾರ ಕೊಡ್ಲಿಕ್ಕೆ ಹೋದಾಗ ಯಾವ ಕಾರಣಕ್ಕೂ ನಮ್ಗೆ ಹಣ ಬೇಡ, ಪರಿಹಾರ ಬೇಡ, ನಮ್ಮ ತಮ್ಮನ ಸಾವಿಗೆ ನ್ಯಾಯ ಬೇಕು ಅಂತ ಆಗ್ರಹಿಸಿದ್ರು. ಆಮಿಷ ಒಡ್ಡೋ ಪ್ರಯತ್ನ ಮಾಡಿದ ತಕ್ಷಣ ಇವ್ರು ಇಸ್ಕೊಂಡು ಸುಮ್ಮನಾಗ್ತಾರೆ ಅನ್ನೋದು ನಮ್ಮ ಉದ್ದೇಶ ಅಲ್ಲ. ಆದ್ರೆ ಇಂಥದ್ದೊಂದು ಪ್ರಯತ್ನ ತೆರೆಮರೆಯಲ್ಲಿ ಪ್ರಾರಂಭ ಆಗಿದೆಯಾ? ಸಚಿನ್ ಸಹೋದರಿ ಮನೆಗೇನೆ Priyank Kharge ಅವರ ಆಪ್ತರು ಭೇಟಿ ನೀಡ್ಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ. Priyank Kharge ಅವರ ಹೆಸರು ನೇರವಾಗಿ ಇಲ್ಲಿ ಆರೋಪಿ ಸ್ಥಾನದಲ್ಲಿ ಇಲ್ಲ. ಹೆಸರು ಉಲ್ಲೇಖ ಆಗಿರೋದು ಎಂಟು ಮಂದಿಯದ್ದು. ಎಫ್ಐಆರ್ ನಲ್ಲಿ ಮತ್ತೊಂದು ಹೆಸರು ಸೇರಿಸಿ ಒಂಬತ್ತು ಮಂದಿ ವಿರುದ್ಧ ಪ್ರಕರಣ ದಾಖಲಾಗಿದೆ. ಈ ಒಂಬತ್ತು ಹೆಸರಲ್ಲಿ Priyank Kharge ಅವರ ಹೆಸರಿಲ್ಲ. ಆದ್ರೆ ಸಚಿನ್ ಪಾಂಚಾಳ್ ಅವರ ಆತ್ಮಹತ್ಯಾ ಪತ್ರ, ಆ ಡೆತ್ ನೋಟ್ ನಲ್ಲಿ Priyank Kharge ಅವರನ್ನ ಭೇಟಿಯಾಗಿದ್ದಾಗ್ಯೂ ರಾಜು ಕಪ್ನೂರ್ Priyank Kharge ನಾನು ಹೇಳ್ದಂಗೆ ಕೇಳ್ತಾರೆ, ನಾನು ಟೆಂಡರ್ ಕೊಡಿಸ್ತೀನಿ ಅಂತ ಹೇಳಿ ಭರವಸೆ ಕೊಟ್ಟಿದ್ದಾಗಿಯೂ, ಹಾಗೆ Priyank Kharge ಅವರ ಆಪ್ತರನ್ನಿಸ್ಕೊಂಡವರು ಬಿಜೆಪಿಯ ಸ್ಥಳೀಯ ಮಟ್ಟದ ನಾಯಕರನ್ನ ಒಳಗೊಂಡಂತೆ ಆಂದೋಲ ಸ್ವಾಮೀಜಿಗಳ ಹತ್ಯೆಗೆ ಸ್ಕೆಚ್ ಹಾಕಿದ್ದಾರೆ, ಮಾನ್ಯ ಸಚಿವರ ಇನ್ಸ್ಟ್ರಕ್ಷನ್ಸ್ ಮೇರೆಗೆ ಅನ್ನೋ ಅರ್ಥದ ಮಾತುಗಳನ್ನ ಸಚಿನ್ ಪಾಂಚಾಳ್ ಯಾವಾಗ ಉಲ್ಲೇಖ ಮಾಡಿದ್ರು, Priyank Kharge ಅವರು ಕೂಡ ಒಂದರ್ಥದಲ್ಲಿ ಆರೋಪಿ ಅನ್ನೋ ಸ್ಥಾನದಲ್ಲಿ ನಿಂತಿದ್ದಾರೆ ವಿರೋಧ ಪಕ್ಷದ ಪ್ರಕಾರ. ಹೀಗಾಗಿ ಈ ಪ್ರಕರಣ ಪೊಲಿಟಿಕಲ್ ಪ್ರೆಷರ್, ಕಾನೂನಾತ್ಮಕವಾಗಿ ಅನ್ನೋದ್ಕಿಂತ ಪೊಲಿಟಿಕಲ್ ಪ್ರೆಷರ್ ಜಾಸ್ತಿ ಆಗ್ತಾ ಇದೆ Priyank Kharge ಅವರ ಮೇಲೆ. ಹೀಗಾಗಿ ಅನಿವಾರ್ಯವಾಗಿ ಕುಟುಂಬಸ್ಥರ ಜೊತೆಯಲ್ಲೇ ಮಾತುಕತೆಯನ್ನ ನಡೆಸುವ ಮೂಲಕ ಕುಟುಂಬಸ್ಥರೇ ಶಾಂತವಾಗೋ ರೀತಿಯಲ್ಲಿ ಮಾಡೋ ಪ್ರಯತ್ನ ಏನಾದ್ರೂ ಆಗ್ತಾ ಇದೆಯಾ ಅನ್ನೋ ಅನುಮಾನ. ನೇರವಾಗಿ Priyank Kharge ಅವರೇ ಭೇಟಿ ಮಾಡ್ತೀನಿ ಅಂತ ಹೇಳಿ ಹೇಳಿದ್ದಾರಂತೆ ಸುರೇಖಾ ಅವರನ್ನ, ಅಂದ್ರೆ ಸಚಿನ್ ಅವರ ಸಹೋದರಿಯನ್ನ. ಸಿಐಡಿ ತನಿಖೆಯ ಬಗ್ಗೆ ಭರವಸೆ ಇದೆಯಾ ಅಂತ ಹೇಳಿ ಕುಟುಂಬಸ್ಥರನ್ನ ಕೇಳಿದ್ಯಾಕೆ?
ಸರ್ಕಾರ ಆದೇಶ ಮಾಡಿ ಆಗಿದೆ, ತನಿಖೆ ಕೂಡ ಪ್ರಾರಂಭ ಆಗಿದೆ. ತನಿಖೆ ಪ್ರಾರಂಭ ಆದ್ಮೇಲೆ Priyank Kharge ಅವರ ಆಪ್ತರು ಅನ್ನಿಸ್ಕೊಂಡವ್ರು ಯಾಕೆ ಈ ಪ್ರಶ್ನೆಯನ್ನ ಕೇಳ್ತಾರೆ? ಪೊಲೀಸರಿಂದಲೇ ತಪ್ಪಾಗಿದೆ ಅಂತ ಹೇಳಿದ್ ಯಾಕೆ ಪ್ರಿಯಾಂಕ್ ಅವರ ಆಪ್ತರು? ಇದು ನಾವು ಹೇಳ್ತಿರೋದಲ್ಲ, ಸಚಿನ್ ಅವರ ಸಹೋದರಿನೇ ಹೇಳಿರೋದು. ಮುಂದಿನ ವಾರ Priyank Kharge ಬರಬಹುದು ಅಂತ ಕೂಡ ಹೇಳಿದ್ದಾರಂತೆ ಆಪ್ತರು. ಪ್ರಕರಣದ ಗಂಭೀರತೆ ಹೆಚ್ಚಾದಂತೆ ಅಲರ್ಟ್ ಆದ್ರ ಸಚಿವರು. ಹೀಗಾಗಿ ಸಂಧಾನ ಸೂತ್ರದ ಮೊರೆ ಹೋಗ್ತಿದ್ದಾರಾ ಸಚಿವ Priyank Kharge ಅನ್ನೋ ಅನುಮಾನ ಇದೆ. ಆಪ್ತರ ಮೂಲಕ ಕೇಸ್ ಡೀಲ್ ಮಾಡ್ಕೊಳ್ಳೋಕೆ, ಡೀಲ್ ಅಂದ ಆ ಆ ಪದ ಬಳಕೆ ಮಾಡಿದ ಮಾತ್ರಕ್ಕೆ ಇಲ್ಲೇನೋ ಕೆಟ್ಟ ಮಾರ್ಗದಿಂದ ಅಥವಾ ಅಡ್ಡದಾರಿಯಿಂದ ಅಂತಲ್ಲ. ಆಯ್ತು, ನಿಮಗೆ ಸಿ ಐ ಡಿ ತನಿಖೆ ಸರಿ ಹೋಗ್ತಿಲ್ಲ ಅಂತಂದ್ರೆ ಹೆಚ್ಚಿನ ತನಿಖೆ ಮಾಡಿ ನೋಡೋಣ, ಅವ್ರು ಪೊಲೀಸರು ರಿಪೋರ್ಟ್ ಕೊಡ್ಲಿ, ಆ ವರದಿ ಬಂದ ನಂತರ ನಿಮ್ಗಿನ್ ಕೇಸ್ ಏನಾದ್ರೂ ಸಮಾಧಾನ ಇಲ್ಲ ಅಂತಂದ್ರೆ ಸರ್ಕಾರ ನಿಮ್ ಪರವಾಗಿದೆ, ನಾನು ಆಸ್ ಅ ಸಚಿವ ನಿಮ್ ಜೊತೆಯಲ್ಲಿ ಇರ್ತೀನಿ, ಹೀಗೇನಾದ್ರೂ ಮಾತುಕತೆ ಮಾಡಿಕೊಂಡು ಸಂಧಾನ ಮಾಡ್ಕೊಳ್ಳಿಕ್ಕೆ ಖುದ್ದು Priyank Kharge ಅವರೇನೆ ಭೇಟಿ ಕೊಡ್ತಾರಾ ಸಚಿನ್ ಅವರ ಮನೆಗೆ, ಕುಟುಂಬಸ್ಥರನ್ನ ಮಾತನಾಡಿಸ್ತಾರಾ? ಹೀಗೊಂದು ಅನುಮಾನ ಇದೀಗ ಪ್ರಾರಂಭ ಆಗಿದೆ. Priyank Kharge ಅವರ ಆಪ್ತರು ಅನ್ನಿಸ್ಕೊಂಡವರು ನಮಗ್ ಕರೆ ಮಾಡಿದ್ರು, ಮುಂದಿನ ವಾರದಲ್ಲಿ Priyank Kharge ಅವರೇ ಬಂದು ಭೇಟಿ ಆಗ್ತಾರೆ ಅಂತ ಹೇಳಿದ್ರು ಅನ್ನೋದು ಸಚಿನ್ ಸಹೋದರಿಯ ಮಾತು. ಕೇವಲ ಇಷ್ಟು ಮಾತ್ರ ಅಲ್ಲ, ಇಡೀ ಪ್ರಕರಣದಲ್ಲಿ ರಾಜಿ ಸಂಧಾನದ ಪ್ರಯತ್ನ ಮಾಡ್ಲಾಗ್ತಾ ಇದೆಯಾ? ಈ ಅನುಮಾನಕ್ಕೆ ಕಾರಣವಾಗ್ತಿರುವ ಮತ್ತೊಂದಷ್ಟು ಅಂಶಗಳನ್ನ ಗಮನಿಸ್ತಾ ಹೋಗೋಣ. ಸಚಿನ್ ಆತ್ಮಹತ್ಯೆ ಕೇಸ್ ಸಿಬಿಐ ತನಿಖೆಗೆ ನೀಡಲಿಕ್ಕೆ ಕುಟುಂಬಸ್ಥರು ಪಟ್ಟು ಹಿಡಿದಿದ್ದಾರೆ. ನಮಗೆ ರಾಜ್ಯ ಸರ್ಕಾರ ನೀಡಿರುವ ಸಿಐಡಿ ತನಿಖೆ ಮೇಲೆ ಅಷ್ಟೊಂದು ಸಮಾಧಾನ ಇಲ್ಲ, ಇದನ್ನ ಸಿಬಿಐಗೆನೆ ಕೊಡಬೇಕು ಅನ್ನೋದು ಕುಟುಂಬಸ್ಥರ ಆಗ್ರಹ. ಒತ್ತಡ ಹೆಚ್ಚಾಗ್ತದಂತೆ ಮಗ್ಗಲು ಬದಲಿಸಿದ್ರ ಆ ಪ್ರಭಾವಿ ವ್ಯಕ್ತಿ. ಯಾವಾಗ ವಿರೋಧ ಪಕ್ಷಗಳು ಕೂಡ ಇದನ್ನೇ ಆಗ್ರಹಿಸಿ ಪ್ರತಿಭಟನೆಯನ್ನ ತೀವ್ರ ಸ್ವರೂಪದಲ್ಲಿ ಮಾಡ್ತಾ ಇದ್ದಾವೆ. ಯಾವಾಗ ಕುಟುಂಬಸ್ಥರು, ಅದರಲ್ಲೂ ಸಚಿನ್ ಪಾಂಚಾಳ್ ಅವರ ಕುಟುಂಬಸ್ಥರು ಕೂಡ ತನಿಖೆ ರಾಜ್ಯ ಸರ್ಕಾರದ ಮಟ್ಟದಲ್ಲಿ ಆಗ್ತಾ ಇರೋ ಸಮಾಧಾನ ಇಲ್ಲ ಅನ್ನೋದನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಹೀಗಾಗಿ ಮತ್ತೊಂದು ಹೆಜ್ಜೆ ಇಟ್ಟು ಈ ಪ್ರಕರಣವನ್ನ ತಣ್ಣಗ್ ಮಾಡೋ ಪ್ರಯತ್ನಕ್ಕೇನಾದ್ರೂ ಮುಂದಾಗ್ಲಾಗ್ತಾ ಇದೆಯಾ ಅನ್ನೋ ಅನುಮಾನ. ಸಚಿನ್ ಪಾಂಚಾಳ್ ಅವರ ಸಹೋದರಿ ಸುರೇಖಾ ಅವರಿಗೆ ಆಮಿಷ ಒಡ್ಡೋ ಪ್ರಯತ್ನ ಆಗ್ತಿದ್ಯಾ ಅನ್ನೋ ಗಂಭೀರ ಅನುಮಾನ. ಅವ್ರು ಇಸ್ಕೊಳ್ತಿದ್ದಾರೆ ಅಂತಲ್ಲ, ನಾವು ಗಮನಿಸಿದ್ವಿ, ವಿರೋಧ ಪಕ್ಷ ಹಾಗೆ ಆಡಳಿತ ಪಕ್ಷ ಎರಡೂ ಪಕ್ಷದ ಪ್ರತಿನಿಧಿಗಳು ಹೋಗಿ ಆ ಸಚಿನ್ ಅವರ ಸಹೋದರಿಯನ್ನ ಅವರ ಸಹೋದರಿಯರನ್ನ ಕುಟುಂಬಸ್ಥರನ್ನ ಭೇಟಿಯಾಗಿ ಪರಿಹಾರ ಕೊಡ್ಲಿಕ್ಕೆ ಹೋದಾಗ ಯಾವ ಕಾರಣಕ್ಕೂ ನಮ್ಗೆ ಹಣ ಬೇಡ, ಪರಿಹಾರ ಬೇಡ, ನಮ್ಮ ತಮ್ಮನ ಸಾವಿಗೆ ನ್ಯಾಯ ಬೇಕು ಅಂತ ಆಗ್ರಹಿಸಿದ್ರು. ಆಮಿಷ ಒಡ್ಡೋ ಪ್ರಯತ್ನ ಮಾಡಿದ ತಕ್ಷಣ ಇವ್ರು ಇಸ್ಕೊಂಡು ಸುಮ್ಮನಾಗ್ತಾರೆ ಅನ್ನೋದು ನಮ್ಮ ಉದ್ದೇಶ ಅಲ್ಲ. ಆದ್ರೆ ಇಂಥದ್ದೊಂದು ಪ್ರಯತ್ನ ತೆರೆಮರೆಯಲ್ಲಿ ಪ್ರಾರಂಭ ಆಗಿದೆಯಾ? ಸಚಿನ್ ಸಹೋದರಿ ಮನೆಗೇನೆ Priyank Kharge ಅವರ ಆಪ್ತರು ಭೇಟಿ ನೀಡ್ಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ. Priyank Kharge ಅವರ ಹೆಸರು ನೇರವಾಗಿ ಇಲ್ಲಿ ಆರೋಪಿ ಸ್ಥಾನದಲ್ಲಿ ಇಲ್ಲ. ಹೆಸರು ಉಲ್ಲೇಖ ಆಗಿರೋದು ಎಂಟು ಮಂದಿಯದ್ದು. ಎಫ್ I R ನಲ್ಲಿ ಮತ್ತೊಂದು ಹೆಸರು ಸೇರಿಸಿ ಒಂಬತ್ತು ಮಂದಿ ವಿರುದ್ಧ ಪ್ರಕರಣ ದಾಖಲಾಗಿದೆ. ಈ ಒಂಬತ್ತು ಹೆಸರಲ್ಲಿ Priyank Kharge ಅವರ ಹೆಸರಿಲ್ಲ. ಆದ್ರೆ ಸಚಿನ್ ಪಾಂಚಾಳ್ ಅವರ ಆತ್ಮಹತ್ಯಾ ಪತ್ರ, ಆ ಡೆತ್ ನೋಟ್ನಲ್ಲಿ Priyank Kharge ಅವರನ್ನ ಭೇಟಿಯಾಗಿದ್ದಾಗ್ಯೂ ರಾಜು ಕಪ್ನೂರ್ Priyank Kharge ನಾನು ಹೇಳ್ದಂಗೆ ಕೇಳ್ತಾರೆ, ನಾನು ಟೆಂಡರ್ ಕೊಡಿಸ್ತೀನಿ ಅಂತ ಹೇಳಿ ಭರವಸೆ ಕೊಟ್ಟಿದ್ದಾಗ್ಯೂ, ಹಾಗೆ Priyank Kharge ಅವರ ಆಪ್ತರನ್ನಿಸ್ಕೊಂಡವರು ಬಿಜೆಪಿಯ ಸ್ಥಳೀಯ ಮಟ್ಟದ ನಾಯಕರನ್ನ ಒಳಗೊಂಡಂತೆ ಆಂದೋಲ ಸ್ವಾಮೀಜಿಗಳ ಹತ್ಯೆಗೆ ಸ್ಕೆಚ್ ಹಾಕಿದ್ದಾರೆ, ಮಾನ್ಯ ಸಚಿವರ ಇನ್ಸ್ಟ್ರಕ್ಷನ್ಸ್ ಮೇರೆಗೆ ಅನ್ನೋ ಅರ್ಥದ ಮಾತುಗಳನ್ನ ಸಚಿನ್ ಪಾಂಚಾಳ್ ಯಾವಾಗ ಉಲ್ಲೇಖ ಮಾಡಿದ್ರು, Priyank Kharge ಅವರು ಕೂಡ ಒಂದರ್ಥದಲ್ಲಿ ಆರೋಪಿ ಅನ್ನೋ ಸ್ಥಾನದಲ್ಲಿ ನಿಂತಿದ್ದಾರೆ ವಿರೋಧ ಪಕ್ಷದ ಪ್ರಕಾರ. ಹೀಗಾಗಿ ಈ ಪ್ರಕರಣ ಪೊಲಿಟಿಕಲ್ ಪ್ರೆಷರ್, ಕಾನೂನಾತ್ಮಕವಾಗಿ ಅನ್ನೋದ್ಕಿಂತ ಪೊಲಿಟಿಕಲ್ ಪ್ರೆಷರ್ ಜಾಸ್ತಿ ಆಗ್ತಾ ಇದೆ Priyank Kharge ಅವರ ಮೇಲೆ. ಹೀಗಾಗಿ ಅನಿವಾರ್ಯವಾಗಿ ಕುಟುಂಬಸ್ಥರ ಜೊತೆಯಲ್ಲೇ ಮಾತುಕತೆಯನ್ನ ನಡೆಸುವ ಮೂಲಕ ಕುಟುಂಬಸ್ಥರೇ ಶಾಂತವಾಗೋ ರೀತಿಯಲ್ಲಿ ಮಾಡೋ ಪ್ರಯತ್ನ ಏನಾದ್ರೂ ಆಗ್ತಾ ಇದೆಯಾ ಅನ್ನೋ ಅನುಮಾನ. ನೇರವಾಗಿ Priyank Kharge ಅವರೇ ಭೇಟಿ ಮಾಡ್ತೀನಿ ಅಂತ ಹೇಳಿ ಹೇಳಿದ್ದಾರಂತೆ ಸುರೇಖಾ ಅವರನ್ನ, ಅಂದ್ರೆ ಸಚಿನ್ ಅವರ ಸಹೋದರಿಯನ್ನ. ಸಿಐಡಿ ತನಿಖೆಯ ಬಗ್ಗೆ ಭರವಸೆ ಇದೆಯಾ ಅಂತ ಹೇಳಿ ಕುಟುಂಬಸ್ಥರನ್ನ ಕೇಳಿದ್ಯಾಕೆ? ಸರ್ಕಾರ ಆದೇಶ ಮಾಡಿ ಆಗಿದೆ, ತನಿಖೆ ಕೂಡ ಪ್ರಾರಂಭ ಆಗಿದೆ. ತನಿಖೆ ಪ್ರಾರಂಭ ಆದ್ಮೇಲೆ Priyank Kharge ಅವರ ಆಪ್ತರು ಅನ್ನಿಸ್ಕೊಂಡವ್ರು ಯಾಕೆ ಈ ಪ್ರಶ್ನೆಯನ್ನ ಕೇಳ್ತಾರೆ? ಪೊಲೀಸರಿಂದಲೇ ತಪ್ಪಾಗಿದೆ ಅಂತ ಹೇಳಿದ್ಯಾಕೆ ಪ್ರಿಯಾಂಕ್ ಅವರ ಆಪ್ತರು? ಇದು ನಾವ್ ಹೇಳ್ತಿರೋದಲ್ಲ, ಸಚಿನ್ ಅವರ ಸಹೋದರಿನೇ ಹೇಳಿರೋದು. ಮುಂದಿನ ವಾರ Priyank Kharge ಬರಬಹುದು ಅಂತ ಕೂಡ ಹೇಳಿದ್ದಾರಂತೆ ಆಪ್ತರು. ಪ್ರಕರಣದ ಗಂಭೀರತೆ ಹೆಚ್ಚಾದಂತೆ ಅಲರ್ಟ್ ಆದ್ರ ಸಚಿವರು. ಹೀಗಾಗಿ ಸಂಧಾನ ಸೂತ್ರದ ಮೊರೆ ಹೋಗ್ತಿದ್ದಾರಾ ಸಚಿವ Priyank Kharge ಅನ್ನೋ ಅನುಮಾನ ಇದೆ. ಆಪ್ತರ ಮೂಲಕ ಕೇಸ್ ಡೀಲ್ ಮಾಡ್ಕೊಳ್ಳಕ್ಕೆ, ಡೀಲ್ ಅಂದ ಆ ಆ ಪದ ಬಳಕೆ ಮಾಡಿದ ಮಾತ್ರಕ್ಕೆ ಇಲ್ಲೇನೋ ಕೆಟ್ಟ ಮಾರ್ಗದಿಂದ ಅಥವಾ ಅಡ್ಡದಾರಿಯಿಂದ ಅಂತಲ್ಲ. ಆಯ್ತು, ನಿಮಗೆ ಸಿ I D ತನಿಖೆ ಸರಿ ಹೋಗ್ತಿಲ್ಲ ಅಂತಂದ್ರೆ ಹೆಚ್ಚಿನ ತನಿಖೆ ಮಾಡಿ ನೋಡೋಣ, ಅವ್ರು ಪೊಲೀಸರು ರಿಪೋರ್ಟ್ ಕೊಡ್ಲಿ, ಆ ವರದಿ ಬಂದ ನಂತರ ನಿಮ್ಗಿನ್ ಕೇಸ್ ಏನಾದ್ರೂ ಸಮಾಧಾನ ಇಲ್ಲ ಅಂತಂದ್ರೆ ಸರ್ಕಾರ ನಿಮ್ ಪರವಾಗಿದೆ, ನಾನು ಆಸ್ ಅ ಸಚಿವ ನಿಮ್ ಜೊತೆಯಲ್ಲಿ ಇರ್ತೀನಿ, ಹೀಗೇನಾದ್ರೂ ಮಾತುಕತೆ ಮಾಡಿಕೊಂಡು ಸಂಧಾನ ಮಾಡ್ಕೊಳ್ಳಿಕ್ಕೆ ಖುದ್ದು Priyank Kharge ಅವರೇನೆ ಭೇಟಿ ಕೊಡ್ತಾರಾ ಸಚಿನ್ ಅವರ ಮನೆಗೆ, ಕುಟುಂಬಸ್ಥರನ್ನ ಮಾತನಾಡಿಸ್ತಾರಾ? ಹೀಗೊಂದು ಅನುಮಾನ ಇದೀಗ ಪ್ರಾರಂಭ ಆಗಿದೆ. Priyank Kharge ಅವರ ಆಪ್ತರು ಅನ್ನಿಸ್ಕೊಂಡವರು ನಮಗ್ ಕರೆ ಮಾಡಿದ್ರು, ಮುಂದಿನ ವಾರದಲ್ಲಿ Priyank Kharge ಅವರೇ ಬಂದು ಭೇಟಿ ಆಗ್ತಾರೆ ಅಂತ ಹೇಳಿದ್ರು ಅನ್ನೋದು ಸಚಿನ್ ಸಹೋದರಿಯ ಮಾತು. ಕೇವಲ ಇಷ್ಟು ಮಾತ್ರ ಅಲ್ಲ, ಇಡೀ ಪ್ರಕರಣದಲ್ಲಿ ರಾಜಿ ಸಂಧಾನದ ಪ್ರಯತ್ನ ಮಾಡ್ಲಾಗ್ತಾ ಇದೆಯಾ? ಈ ಅನುಮಾನಕ್ಕೆ ಕಾರಣವಾಗ್ತಿರುವ ಮತ್ತೊಂದಷ್ಟು ಅಂಶಗಳನ್ನ ಗಮನಿಸ್ತಾ ಹೋಗೋಣ. ಸಚಿನ್ ಆತ್ಮಹತ್ಯೆ ಕೇಸ್ ಸಿಬಿಐ ತನಿಖೆಗೆ ನೀಡಲಿಕ್ಕೆ ಕುಟುಂಬಸ್ಥರು ಪಟ್ಟು ಹಿಡಿದಿದ್ದಾರೆ. ನಮಗೆ ರಾಜ್ಯ ಸರ್ಕಾರ ನೀಡಿರುವ ಸಿಐಡಿ ತನಿಖೆ ಮೇಲೆ ಅಷ್ಟೊಂದು ಸಮಾಧಾನ ಇಲ್ಲ, ಇದನ್ನ ಸಿಬಿಐಗೆನೆ ಕೊಡಬೇಕು ಅನ್ನೋದು ಕುಟುಂಬಸ್ಥರ ಆಗ್ರಹ. ಒತ್ತಡ ಹೆಚ್ಚಾಗ್ತದಂತೆ ಮಗ್ಗಲು ಬದಲಿಸಿದ್ರ ಆ ಪ್ರಭಾವಿ ವ್ಯಕ್ತಿ. ಯಾವಾಗ ವಿರೋಧ ಪಕ್ಷಗಳು ಕೂಡ ಇದನ್ನೇ ಆಗ್ರಹಿಸಿ ಪ್ರತಿಭಟನೆಯನ್ನ ತೀವ್ರ ಸ್ವರೂಪದಲ್ಲಿ ಮಾಡ್ತಾ ಇದ್ದಾವೆ. ಯಾವಾಗ ಕುಟುಂಬ